ಎಸ್, ಈ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಮೇಲೆ ಎಕ್ಸ್ಕ್ಲೂಸಿವ್ ಸುದ್ದಿಗಳನ್ನ Suvarna News ಕೊಡ್ತಾ ಇದೆ. ಈ ಕೊಲೆ ಕೇಸ್ನಲ್ಲಿ ಒಟ್ಟಾರೆ ವಿಚಾರಣೆ ಮಾಡಿದ್ದು ಎಷ್ಟು ಜನರನ್ನ ಗೊತ್ತಾ? ಒಂದಲ್ಲ ಎರಡಲ್ಲ, ಇಪ್ಪತ್ತೇಳು ಜನರ ವಿಚಾರಣೆಯಾಗಿದೆ ಇವರೆಗೆ. ಆ ಇಪ್ಪತ್ತೇಳು ಮಂದಿಯಲ್ಲಿ ಹದಿನೇಳು ಮಂದಿ ಬಂಧಿತ ಆರೋಪಿಗಳಾದ್ರೆ, ಅಂದ್ರೆ ನಟ darshan ಜೊತೆಗೆ ಪವಿತ್ರ ಗೌಡ ಸೇರಿದಂತೆ ಒಟ್ಟು ಹದಿನೇಳು ಮಂದಿಯನ್ನೇನು ಬಂಧಿಸಿ ವಿಚಾರಣೆ ನಡೆಸಲಾಗ್ತಾ ಇದೆ. ಇನ್ನುಳಿದ ಹತ್ತು ಮಂದಿಗಳನ್ನ ಸಾಕ್ಷಿಗಳಾಗಿ ಪರಿಗಣನೆ ಮಾಡಲಾಗಿದೆ. ಆ ಸಾಕ್ಷಿಗಳು ಅಂತ ಈವರೆಗೆ ಹತ್ತು ಮಂದಿಯ ಹೇಳಿಕೆಯನ್ನ ದಾಖಲಿಸಿದ್ದು, ಘಟನಾ ಸ್ಥಳದಲ್ಲಿ ಹಾಜರಾಗಿದ್ದಂತಹ ಕೆಲವರ ವಿಚಾರಣೆ ನಡೆಸಿದ್ದಾರೆ. ಬೇರೆ ಬೇರೆ ಕಡೆಗಳಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಕಂಡು ಬಂದಿದ್ದಾರೋ ವಿಚಾರಣೆಗೆ ಸಂಬಂಧಪಟ್ಟಂತೆ ಅವರನ್ನ ತನಿಖೆಗೊಳಪಡಿಸಿದ್ದಾರೆ. ಜೊತೆಗೆ ಶೆಡ್ ಬಳಿ ಇದ್ದ ಇನ್ನೂ ಕೆಲವರ ಹೇಳಿಕೆಯನ್ನ ಕೂಡ ಪೊಲೀಸರು ಪಡೆದಿದ್ದಾರೆ. ಅಂದ್ರೆ ಘಟನೆ ಏನಾಯ್ತು, ಹೇಗಾಯ್ತು, ಯಾರ್ಯಾರಿದ್ರು, ಎಷ್ಟು ಜನ ಸೇರಿದ್ರು, darshan ಆ ಶೆಡ್ ಬಳಿ ಎಷ್ಟೊತ್ತಿಗೆ ಬಂದ್ರು, darshan ಹಲ್ಲೆ ಮಾಡಿದ್ರ, ಹಲ್ಲೆಗೆ ಯಾವ್ಯಾವ ಆಯುಧಗಳ ಅಸ್ತ್ರ ಪ್ರಯೋಗ ಆಗಿದೆ, ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಗಳನ್ನ ದಾಖಲಿಸಿದ್ದಾರೆ.
ರೇಣುಕಾ ಸ್ವಾಮಿ ಕೊಲೆ ಕೇಸ್ನ ಎಕ್ಸ್ಕ್ಲೂಸಿವ್ ಆದಂತಹ ಅಪ್ಡೇಟೆಡ್ ಸುದ್ದಿಗಳನ್ನ ನೋಡ್ತಾ ಇದ್ದೀರಿ. ಹಲವರ ಹೇಳಿಕೆಯನ್ನ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ರೇಣುಕಾ ಸ್ವಾಮಿ ಕೇಸಲ್ಲಿ ಇಪ್ಪತ್ತೇಳು ಜನರ ವಿಚಾರಣೆ ಆಗಿದೆ. ಹದಿನೇಳು ಮಂದಿ ಬಂಧಿತ ಆರೋಪಿಗಳಿದ್ರೆ ಹತ್ತು ಮಂದಿ ಸಾಕ್ಷಿಗಳಾಗಿ ಪರಿಗಣಿಸಿದ್ದಾರೆ ಪೊಲೀಸರು. ಅವರ ಹೇಳಿಕೆಯನ್ನ ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ನ ತನಿಖೆ ತೀವ್ರವಾಗಿ ನಡೀತಾ ಇದೆ. ಇವತ್ತು ಮೈಸೂರಿನಲ್ಲಿ ಪೊಲೀಸರು ಮಹಜರು ಮಾಡಲಿದ್ದಾರೆ. ಮತ್ತಷ್ಟು ಸಾಕ್ಷಿಗಳು ಅಲ್ಲಿ ಸಿಗುವಂತಹ ಸಾಧ್ಯತೆ ಇದೆ. ಒಟ್ಟಾರೆ ಈ ಎಲ್ಲ ಸಾಕ್ಷಿಗಳಿಂದ darshan ಗ್ಯಾಂಗ್ಗೆ ಈಗ ಬಹಳ ದೊಡ್ಡ ಸಂಕಷ್ಟ ಎದುರಾಗುತ್ತೆ. ಬಗೆದಷ್ಟು ಬಯಲಾಗ್ತಾ ಇದೆ darshan ಗ್ಯಾಂಗ್ನ ಕರಾಳ ಮುಖ. ಪಟ್ಟಣಗೆರೆ ಶೆಡ್ ಅನ್ನೇ darshan ಗ್ಯಾಂಗ್ ಅಡ್ಡ ಮಾಡಿಕೊಂಡಿತ್ತು. ಈ ಹಿಂದೆಯೂ ಕೂಡ ಸಾಕಷ್ಟು ಜನರ ಮೇಲೆ ಅಲ್ಲಿ ಭೀಕರವಾಗಿ ಹಲ್ಲೆ ನಡೆದಿತ್ತ? ಇದರ ಬಗ್ಗೆ ಪೊಲೀಸರಿಗೆ ಅನುಮಾನ ಇದೆ. darshan ಗ್ಯಾಂಗ್ನಿಂದ ಈ ಹಿಂದೆಯೂ ಕೂಡ ಅಮಾಯಕರಿಗೆ ಹಲ್ಲೆ ಮಾಡಲಾಗಿತ್ತು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ವಿನಯ್ ಅಂಡ್ ಟೀಮ್ನಿಂದ ಹತ್ತಾರು ಜನರ ಮೇಲೆ ಹಲ್ಲೆ ಆಗಿದೆಯಾ? ವಿನಯ್ ಸಂಬಂಧಿಕರಿಗೆ ಸೇರಿದಂತಹ ಶೆಡ್ ಇದು. ವಿನಯ್ ಮಾವ ಜಯಣ್ಣ ಅನ್ನೋ ವ್ಯಕ್ತಿಗೆ ಸೇರಿದಂತಹ ಶೆಡ್ ಇದು. ಜಯಣ್ಣ ಕರೆಸಿ ಈಗಾಗಲೇ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಡಿ ಗ್ಯಾಂಗ್ ಕುಕೃತ್ಯದ ಬಗ್ಗೆ ಎಫ್ಎಸ್ಎಲ್ಗೆ ಒಂದು ಮಹತ್ವದ ಸಾಕ್ಷಿ ಸಿಕ್ಕಿದೆ. ಈ ಶೆಡ್ ಅಲ್ಲಿ ಈ ಹಿಂದೆಯೂ ಕೂಡ ಈ ರೀತಿ ಹಲ್ಲೆಗಳ ಆಗಿದೆಯಾ ಅನ್ನೋ ಅನುಮಾನ ಬರೋದಕ್ಕೂ ಕೂಡ ಕಾರಣ ಇದೆ. ಯಾಕಂದ್ರೆ ಮೂರ್ನಾಲ್ಕು ತಿಂಗಳ ಹಿಂದೆ ಇಂತಹ ಘಟನೆಗಳು ಅಲ್ಲೇನಾದ್ರೂ ನಡೆದಿತ್ತಾ? ಯಾರ ಮೇಲಾದ್ರೂ ಹಲ್ಲೆ ಆಗಿತ್ತಾ? ರಕ್ತದ ಗುರುತು ಪತ್ತೆಯಾಗಿದೆ. ಅಚ್ಚರಿಯ ಮಾಹಿತಿ ಸಿಕ್ಕಿದೆ ಎಫ್ ಎಸ್ ಎಲ್ ಟೀಮ್ಗೆ. ಮೂರ್ನಾಲ್ಕು ತಿಂಗಳ ಹಿಂದಿನ ರಕ್ತದ ಕುರುಹು ಇದೇ ಶೆಡ್ನಲ್ಲಿ ಸಿಕ್ಕಿದೆ. ಹಾಗಾದ್ರೆ ಮೂರ್ನಾಲ್ಕು ತಿಂಗಳ ಹಿಂದೆನೂ ಕೂಡ ಅಮಾಯಕರ ಮೇಲೆ ಹಲ್ಲೆ ಮಾಡಿದ್ರ? ರಕ್ತ ಬರೋ ಹಾಗೆ ಯಾರ ಮೇಲಾದ್ರೂ ಅಟ್ಯಾಕ್ ಮಾಡಿದ್ರ? ಇದು ಈ ಬ್ಲಡ್ ಸ್ಯಾಂಪಲ್ಸ್ ಏನಿದೆ ಇಡೀ ಟೀಮ್ ಅನ್ನ ಬೆಚ್ಚಿ ಬೀಳಿಸ್ತಾ ಇದೆ. ರಾಕ್ಷಸರ ಗ್ಯಾಂಗ್ ನೋಡಿ ಅಮಾಯಕರು ಭಯದಿಂದ ಸುಮ್ಮನಾದ್ರ? ಪೊಲೀಸರಿಗೆ ಈ ಪ್ರಕರಣದಲ್ಲಿ ಹಲವು ಪ್ರಶ್ನೆಗಳಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣವನ್ನ ಭೇದಿಸ್ತಾ ಇರೋ ಪೊಲೀಸರಿಗೆ ಇನ್ನು ಹಲವು ವಿಚಾರಗಳು ತಲೆನೋವಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.